ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's Kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ಕಾಫಿ ಮಾಡ್ತಾಯಿದ್ದೀನಿ. ನೋಡಿ, ಕಾಫಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಲಿವಿಸ್ಟಾ ಕಾಫಿ ನೋಡಿ, ನಾನು ಇವತ್ತು ಕಾಫಿ ಮಾಡೋದು ತೋರಿಸ್ತಾ ಇದ್ದೀನಿ. ಕಾಫಿ ಮಾಡ್ತಾ ಇರೋದು ಬಂದು ನೋಡಿ, ಲಿವಿಸ್ಟಾ ಕಾಫಿ ಪುಡಿ. ನೋಡಿ, ಈ ಥರ ಕಾಫಿ ತುಂಬ ಫಿಲ್ಟರ್ ಕಾಫಿ ಥರ ಇರುತ್ತೆ. ಫಿಲ್ಟ್ರಿಗೆ ಹಾಕೋ ಅವಶ್ಯಕತೆಯೂ ಇಲ್ಲ, ಏನೂ ಇಲ್ಲ. ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಇವತ್ತು ಕಾಫಿ ಮಾಡ್ತಾ ಇರೋದು ನೋಡಿ, ಲಿವಿಸ್ಟಾ ಕಾಫಿ ಪುಡಿ. ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋದು ಯಾವ ಥರ ಅಂತ ನೋಡ್ಕೊಳ್ಳೋಣ. ನೋಡಿ, ಈ ಕಾಫಿ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಒಂದು ಪಾತ್ರೆ ತೊಗೊಬೇಕು. ಒಂದು ಪಾತ್ರೆ ಇಟ್ಟು ನೋಡಿ, ಈ ಗ್ಲಾಸಲ್ಲಿ ಹಾಲು ಸೇರಿಸ್ತಾ ಇದ್ದೀನಿ. ಯಾವ ಥರ ಎಷ್ಟು ಹಾಲು ಸೇರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹೋಟ್ಲುಗಳಲ್ಲೆಲ್ಲ ಕೊಡ್ತಾರಲ್ವ ಫಿಲ್ಟರ್ ಕಾಫಿ, ಆ ಥರ ಇರುತ್ತೆ ಈ ಲಿವಿಸ್ಟಾ ಕಾಫಿ ಕುಡಿದ್ರೆ. ನೋಡಿ, ಒಂದು ಗ್ಲಾಸು ಹಾಲು, ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಲು ಸೇರಿಸಿದ್ದೀನಿ. ನೋಡಿ, ಇನ್ನೂ ಒಂದು ಗ್ಲಾಸು, 2 ಗ್ಲಾಸ್ ಹಾಲು, ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು, ಅಷ್ಟು ನೀರು ಸೇರಿಸ್ಬೇಕು. ಬರೀ ಹಾಲೇ ಗಟ್ಟಿಯಾಗಿದ್ದರೆ ಚೆನ್ನಾಗಿರಲ್ಲ. ಇದಕ್ಕೆ ನಾನು 3 ಸ್ಪೂನ್ ಆಗುವಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹೆಚ್ಚು ಕಡಿಮೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಕೊಬೋದು. ನಾನು 2 ಗ್ಲಾಸ್ಗೆ ಎಲ್ಲ ಆಗೋಷ್ಟರಲ್ಲಿ 2 ಗ್ಲಾಸ್ ಕಾಫಿ ಆಗುತ್ತೆ. ನಾನು 3 ಸ್ಪೂನಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ನಾನು ಕಾಫಿ ಮಾಡೋದಕ್ಕೆ ಹಾಲು ಕಾಯಿಸೋಕ್ಕಿಟ್ಟಿದ್ದೀನಿ. ಈಗ ಹಾಲು ಚೆನ್ನಾಗಿ ಕಾದು ಉಕ್ಕು ಬರಲಿ. ನೋಡಿ, ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಬೇಕು. ಯಾಕಂದರೆ ನಾವು ಮೊದಲೇ ಕಾಯಿಸಿಲ್ಲ. ಹಸಿ ಹಾಲು ಹಾಕಿ ಕಾಯಿಸೋದ್ರಿಂದ ನಾವು ಚೆನ್ನಾಗಿ ಕಾಯಿಸ್ಕೊಬೇಕು, ಈ ಹಸಿ ಸ್ಮೆಲ್ ಹೋಗೋ ತನಕ ಹಾಲು. ನೋಡಿ, ಈ ಥರ ಹಾಲು ಉಕ್ಕಿ ಬಂದು ಕುದಿಬೇಕು ಈ ಥರ ಹಾಲು. ನೋಡಿ, ಈ ಥರ ಕಾಫಿ ಪುಡಿ ಇದಕ್ಕೆ ಏನು ಜಾಸ್ತಿ ಹಾಕೋಷ್ಟೇನೂ ಇಲ್ಲ. ಜಾಸ್ತಿ ಹಾಕ್ಬಿಟ್ರೆ ಕಹಿ ಕಹಿ ಆಗಿಬಿಡುತ್ತೆ. ನೋಡಿ, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಕ್ಬಿಟ್ರೆ ಕಹಿ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ, ಒಳ್ಳೆ ಫಿಲ್ಟ್ರ್ ಕಾಫಿ ಥರನೇ ಇರುತ್ತೆ, ಸೇಮ್ ಫಿಲ್ಟ್ರ್ ಕಾಫಿನೇ. ನೋಡಿ, ಈ ಥರ ಲಿವಿಸ್ಟಾ ಕಾಫಿನ ನಿಮ್ಮ ಮನೆಯಲ್ಲೂ ನೀವು ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಾಗಿದೆಯೋ. ಇವಾಗ ಗ್ಲಾಸ್ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಕಾಫಿ ರೆಡಿಯಾಗಿದೆ. ಈಗ ಕಾಫಿನ ಗ್ಲಾಸ್ಗೆ ಹಾಕ್ಕೊಂಡು ಈ ಥರ ನಾವು ಈ ಥರ ಕಲಿಸ್ಕೊಬೇಕು. ಈ ಥರ ನೋಡಿ, ಈ ಥರ livista coffee ರೆಡಿಯಾಗಿದೆ ನೋಡಿ. ಸ್ನೇಹಿತರೆ, ಬಿಸಿ ಬಿಸಿಯಾಗಿ livista coffee ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರ ಕೊನೆ ತನಕ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು.